ಸ್ವಾಮಿ, ನೀವೇ
ದೇವಿ, ಏಕೆ ಏನಾಯಿತು ದೇವಿ? ಏಕಿಷ್ಟೊಂದು ಭಯಪಡುತ್ತಿರುವೆ? ದೇವಿ, ಅಗೋ ಹತ್ತು ನೋಡು, ಈಗ ತಾನೇ ಆ ದೈತ್ಯನನ್ನು ಸಂಹರಿಸಿದೆನು. ದೇವಿ, ಈಗ ನಿನ್ನೆದುರಿನಲ್ಲಿರುವುದು ಪ್ರೇಮ ಮೂರ್ತಿಯಾದ ನಿನ್ನ ಸ್ವಾಮಿ.
ಸ್ವಾಮಿ, ಆ ದೈತ್ಯನ ಉಪಟಳದಿಂದ ಮನನೊಂದಿರುವೆ. ಮುಂದೆ ನನಗೆ ಏನು ಮಾಡಬೇಕೆಂಬುದೇ ತಿಳಿಯುತ್ತಿಲ್ಲ.
ದೇವಿ, ನೊಂದಿರುವ ನಿನ್ನ ಮನಸ್ಸಿಗೆ ಮುದ ನೀಡಬೇಕೆಂದು ಬಂದಿರುವ ನನ್ನನ್ನು ಪ್ರೀತಿ ಪ್ರೇಮಗಳಿಂದ ಆಲಂಗಿಸಬಾರದೆ?
ಆಹಾ, ಇಷ್ಟೊಂದು ಕಾಡಿಸಿದ ಮೇಲೆ ಬಂದ ನಿಮಗೆ ನಾನು ಆಲಂಗಿಸಬೇಕೆ?
ಬೇಡವೇ?
ಆಲಂಗಿಸುತ್ತೇನೆ, ಆದರೆ ಸ್ವಲ್ಪ ಕಾಲ ನಿಮ್ಮನ್ನು ಕಾಡಿಸಿ ಅನಂತರ ಆಲಂಗಿಸುತ್ತೇನೆ.
ಓಹೋ, ಆಗೋ, ಹಾಗಾದರೆ ನಾನೀಗಲೇ ವೈಕುಂಠಕ್ಕೆ ಹಿಂದಿರುಗುತ್ತೇನೆ.
ಹಾಗಾದರೆ ನನ್ನ ಮೇಲಿರುವ ಪ್ರೀತಿ ತಮಗೆ ಇಷ್ಟೇ ಏನು?
ದೇವಿ, ನಿನ್ನ ಮೇಲಿನ ಪ್ರೀತಿ ಸಮುದ್ರದ ಆಳದಷ್ಟು, ನಭೋಮಂಡಲದಲ್ಲಿನ ತಾರೆಗಳಷ್ಟು. ಅಷ್ಟೇ ಏಕೆ, ನನ್ನ ಹೃದಯದ ಮಿಡಿತವೇ ನೀನಾಗಿರುವಾಗ ಪ್ರೀತಿ ಇಲ್ಲವೆಂದು ಹೇಳುವೆಯಾ?
ಆಹಾ, ಈ ನಿಮ್ಮ ಪ್ರೇಮದ ನುಡಿಗಳನ್ನು ಕೇಳಿ ನಾನು ಧನ್ಯಳಾದೆನು ಸ್ವಾಮಿ. ಬೇಡವೆಂದರೂ ನಿಮ್ಮನ್ನು ನಾನೇ ಆಲಂಗಿಸುವೆನು.
ದೇವಿ,
ಸ್ವಾಮಿ,
ಬಾಬಾರೆ ಪ್ರೇಮವಲ್ಲಿ ಲಕ್ಷ್ಮೀ, ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ದೇವಿ, ದೇವಿ, ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು, ಪಾಲ್ಗಡಲ ಕನ್ಯೆ ನಿನ್ನ ಮನಸಾರೆ ವರಿಸಿದೆನು. ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು, ಪಾಲ್ಗಡಲ ಕನ್ಯೆ ನಿನ್ನ ಮನಸಾರೆ ವರಿಸಿದೆನು. ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಆನಂದವ ನೀಡು ಬಾ. ದೇವಿ ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ.
ಸ್ವಾಮಿ,
ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ, ಆನಂದವ ನೀಡು ಬಾ.
ದೇವಿ ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ.
ಇದೇನಿದು? ನನ್ನ ಮನದಂತರಾಳದಲ್ಲಿ ಅಶಾಂತಿಯ ಕರಾಳ ಜ್ವಾಲೆ, ಎಂದೂ ಇಲ್ಲದ ಕಠೋರ ಕಣ್ಣ ಮುಚ್ಚಾಲೆ, ನಾನೆಂದೂ ಕಾಣದ ಕಳವಳ, ತಳಮಳ, ಮನೋವಿಕಲ್ಪನೆಯ ಮತಿಭ್ರಮಣೆಯ ವಿಕೃತಿಯ ಹಾಲಾಹಲ. ಸುರನರ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರ ಹೃದಯೇಶ್ವರ ಈ ದಾನವೇಶ್ವರ. ಮೃತ್ಯುದೇವತೆಯನ್ನು ಅಂಗೈಯಲ್ಲಿ ಇರಿಸಿ ಕುಣಿಸಿ ಮಣಿಸಿ ಧಣಿವಾರಿಸಿಕೊಳ್ಳಬಲ್ಲ ಮಲ್ಲರ ಮಲ್ಲ, ಜಗದೇಕ ಮಲ್ಲ ಈ ಹಿರಣ್ಯಕಶ್ಯಪು. ನನ್ನ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಆ ಹರಿಯ ಚಕ್ರವು ತಿರುಗದೇ ನಿಲ್ಲುವುದು. ಈ ಬ್ರಹ್ಮಾಂಡವೇ ಗಡಗಡನೆ ನಡುಗುವುದು. ಬಾ ಎಂದಾಕ್ಷಣ ಚತುರ್ಮುಖನು ಓಡೋಡಿ ಬಂದು ನಮ್ರತೆಯಿಂದ ತಲೆಯನ್ನು ತಗ್ಗಿಸಿ ಪಂಚಾಂಗವನ್ನು ಪಠಣ ಮಾಡುವನು. <laughs> ಅವನ ವಿಶಿಷ್ಟವಾದ ಈ ಸೃಷ್ಟಿಯನ್ನೇ ಕಟ್ಟಿ ಹಾಕಿ ಕೇಕೆ ಹಾಕಬಲ್ಲವ ಈ ದಾನವ. ಇಂತಹ ಶೂರನಿಗೆ, ಈ ಭುವನ ಸಿಂಹನಿಗೆ ಮನೋವಿಕಲ್ಪನೆಯ ಮತಿಭ್ರಮಣೆ. <laughs> ಇದು ಮತಿಭ್ರಮಣೆಯಲ್ಲ, ನನ್ನ ಸಹೋದರನ ಮೇಲಿನ ಅತಿಯಾದ ಅಭಿಮಾನದಿಂದ ನನಗೆ ಹೀಗಾಗುತ್ತಿರಬಹುದು. ಸಹೋದರ ಹಿರಣ್ಯಾಕ್ಷ, ಬೇಗ ಬಾ, ಬೇಗ ಬಾ. ನಿನ್ನ ದಿಗ್ವಿಜಯದ ವಿಜಯ ಯಾತ್ರೆಯ ವಾರ್ತೆಯನ್ನು ಕೇಳಲು ನನ್ನ ಕಿವಿಗಳು ಕಾತರಿಸುತ್ತಿರುವುವು. ನಿನ್ನ ದಿಗ್ವಿಜಯದ ವೈಭವವನ್ನು ಸಂಭ್ರಮಿಸಲು ಇಡೀ ಶೋಣಿತಾಪುರವೇ ಶೃಂಗಾರಗೊಂಡು ಸಜ್ಜಾಗಿ ಕಾಯುತ್ತಿರುವುದು. ಬೇಗ ಬಾ ಸಹೋದರ, ಬೇಗ ಬಾ.
ಇದೇನಿದು, ಇದೇನಿದು? ಆ ಅಪಶಕುನದ ಕೂಗು ಮತ್ತೆ ಮತ್ತೆ ಮಾರ್ದನಿಸುತ್ತಿರುವುದಲ್ಲ. ದಿಗ್ವಿಜಯಕ್ಕಾಗಿ ಹೊರಟಿರುವ ನನ್ನ ಸಹೋದರನಿಗೇನಾದರೂ ಆಪತ್ತು ಎದುರಾಗಿರಬಹುದು. ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ನನ್ನ ಸಹೋದರನಾದ ಹಿರಣ್ಯಾಕ್ಷನನ್ನು ಎದುರಿಸಿ ನಿಲ್ಲಬಲ್ಲ ವೀರನು ಧೀರನು ಅವನಾವನಿರುವನು, ಅವನಾವನಿರುವನು. ಇಷ್ಟಿದ್ದರೂ ಹೀಗಿದ್ದರೂ ನನ್ನ ಮನದಂತರಾಳದಲ್ಲಿ ಅಪಶಕುನದ ಕೂಗು, ಅಪಶಕುನದ ಕೂಗು. ಇಗೋ ಇಗೋ, ಎಡಚಕ್ಷುವಿನ ಭೂಕಂಪನ, ವಾಮ ಬಾಹುವಿನ ಭುಜಸ್ಮರಣ, ಗಂಡನೆಯ ಗುಂಡಿಗೆಯ ದೋರ್ದಂಡ ಪ್ರಚಂಡ ಪರಾಕ್ರಮಿಯ ಗುಂಡಿಗೆಯಲ್ಲಿಂದು ಭಯದ ಭೀಕರ ಆಂದೋಲನ. ಅದಾವ ಶುಭಕ್ಕಿದು ಆಹ್ವಾನ, ಅದಾವ ಶುಭಕ್ಕಿದು ಆಹ್ವಾನ.
ಮಹಾಪ್ರಭು, ಮಹಾಪ್ರಭು,
ಸಮಾಚಾರವೇನು?
ದಿಗ್ವಿಜಯಕ್ಕೆ ಹೊರಟಿದ್ದ ನಿಮ್ಮ ತಮ್ಮನನ್ನು ಒಂದು ಹಂದಿ
ಒಂದು ಹಂದಿಯು
ಕೊಂದು ಹಾಕಿತು ಮಹಾಪ್ರಭು.
ಮಗನ ಹಿರಣ್ಯಾಕ್ಷ, ಹೆತ್ತ ಹೊಟ್ಟೆಗೆ ಕಿಚ್ಚಿಟ್ಟೆಯ ಕಂದ, ನಿನಗಿಂತ ದುರ್ಮರಣ ಒದಗಿತೆ. ನಿನ್ನನ್ನು ಕಳೆದುಕೊಂಡು ನಾನು ಹೇಗಪ್ಪ ಬದುಕಿರಲಿ, ಹೇಗಪ್ಪ ಬದುಕಿರಲಿ?
ಸಮಾಧಾನ ತಂದುಕೋ ಅಮ್ಮ, ಸಮಾಧಾನ ತಂದುಕೋ ಅಮ್ಮ. ನೀನು ಯಾರು? ಕಶ್ಯಪ ಋಷಿಯ ಧರ್ಮಪತ್ನಿ, ಧರ್ಮಶಾಸ್ತ್ರಗಳನ್ನು ತಿಳಿದವಳು, ಲೋಕ ವಿಚಾರಗಳನ್ನು ಅರಿತವಳು. ಅಜ್ಞಾನಿಗಳಂತೆ ನೀನೂ ಕಣ್ಣೀರು ಹಾಕುವುದೇ? ಹುಟ್ಟಿದವರು ಸಾಯಲೇಬೇಕೆಂಬ ವಿಧಿ ನಿಯಮ ನಿನಗೆ ತಿಳಿಯದೆ ತಾಯಿ. ಸಾವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ನನ್ನ ತಮ್ಮ ಸಾಮಾನ್ಯನಲ್ಲ, ಅವನನ್ನು ಎದುರಿಸಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನೂ ಇಲ್ಲವೆಂಬುದನ್ನೇ ಅರಿತೆ. ಆ ಹರಿ ಕೇವಲ ಕೇವಲ ಹಂದಿಯಂತೆ ವೇಷಧಾರಿಯಾಗಿ ಬರಬೇಕಾಯಿತು. ಅಂತಹ ಮಹಾವೀರನ ತಾಯಿಯಾದ ನೀನು ಹೀಗೆ ದಿಕ್ಕೆಟ್ಟವಳಂತೆ ಕಣ್ಣೀರು ಹಾಕುವುದೇ? ನನ್ನನ್ನು ನೋಡು, ನನ್ನನ್ನು ನೋಡು, ಸಹೋದರನ ಸ್ವರ್ಗಾರೋಹಣದಿಂದ ಅದಷ್ಟು ಆನಂದ ಪಡುತ್ತಿದ್ದೇನೆ. ಆನಂದ, ಸಹೋದರನ ಸ್ವರ್ಗಾರೋಹಣ.
ಆನಂದ, ಮಹದಾನಂದ, ಪರಮಾನಂದ. ಸಹೋದರ ಹಿರಣ್ಯಾಕ್ಷ, ಅದಾವ ವಿಷಗಳಿಗೆಯಲ್ಲಿ ನನಗಾಗಿ ನಿನ್ನ ಪ್ರಾಣವನ್ನಾದರೂ ಬಲಿಕೊಟ್ಟು ದಿಗ್ವಿಜಯ ಸಾಧಿಸುತ್ತೇನೆಂದಿದ್ದೆವು. ವಿಶ್ವದ ನಾವ ಮಹಾ ಶಕ್ತಿಯೇ ಎದುರಾದರೂ ಹುಟ್ಟಡಗಿಸುತ್ತೇನೆಂದು ದಿಟ್ಟ ನುಡಿಗಳಾಡಿದ್ದ ನಿನ್ನಂತಹ ಪೌರುಷವಂತನನ್ನು ಕೇವಲ ಕೇವಲ ಒಂದು ಹಂದಿಯು ಕೊಂದು ಹಾಕಿತು ಎಂದರೆ, ಏ ಹರಿ, ಹೇಳಿ ಹರಿಯೇ ಬಿಡುವೆನೆ ನಾನಿನ್ನ, ಹೇಳಿ ಹರಿಯೇ ಬಿಡುವೆನೆ ನಾನಿನ್ನ. ಮಾಯಗಾರನೆ ಮೋಸಗಾರನೆ, ಮಾಯಗಾರನೆ ಮೋಸಗಾರನೆ, ಕೆಡುಕನೆ ಅಧಮನೆ ದುರುಳನೆ ಬಲವನೆ, ಹೇಳಿ ಹರಿಯೇ ಬಿಡುವೆನೆ ನಾನಿನ್ನ. ಹಂದಿಯ ರೂಪದಿ ನನ್ನ ತಮ್ಮನ ಕೊಂದೆಯ ಪಾತಕಿಯೇ, ಈ ಭುವನ ಸಿಂಹನ ಕೆಳಗೆ ಬದುಕುವೆಯ ಹೇಳೆಯ ವಂಚಕಿಯೇ. ಹಂದಿಯ ರೂಪದಿ ನನ್ನ ತಮ್ಮನ ಕೊಂದೆಯ ಪಾತಕಿಯೇ, ಈ ಭುವನ ಸಿಂಹನ ಕೆಳಗೆ ಬದುಕುವೆಯ ಹೇಳೆಯ ವಂಚಕಿಯೇ. ಗಂಡಸೆ ಬಾರಣ ರಂಗಕ್ಕೆ ಎದುರಾಗೋದೇ ಯುದ್ಧಕ್ಕೆ, ಗಂಡಸೆ ಬಾರಣ ರಂಗಕ್ಕೆ ಎದುರಾಗೋದೇ ಯುದ್ಧಕ್ಕೆ, ಮದವ ಮುರಿಯುವೆ ಉದರ ಬಗೆಯುವೆ ಕರುಳ ಮಾಲೆಯ ಮಾಡಿಕೊಳ್ಳುವೆ. ಆ ಮದವ ಮುರಿಯುವೆ ಉದರ ಬಗೆಯುವೆ ಕರುಳ ಮಾಲೆ ಮಾಡಿಕೊಳ್ಳುವೆ. ಹೇಳಿ ಹರಿಯೇ ಬಿಡುವೆನು ನಾನಿನ್ನ. ಮಾಯಗಾರನೆ ಮೋಸಗಾರನೆ, ಮಾಯಗಾರನೆ ಮೋಸಗಾರನೆ, ಕೆಡುಕನೆ ಅಧಮನೆ ದುರುಳನೆ ಬಲ, ಹೇಳಿ ಹರಿಯೇ ಬಿಡುವೆನು ನಾನಿನ್ನ, ಬಿಡುವೆನೆ ನಾನಿನ್ನ, ಬಿಡುವೆನೆ ನಾನಿನ್ನ, ಬಿಡುವೆನೆ ನಾನಿನ್ನ.
ಸ್ವಾಮಿ, ಸ್ವಾಮಿ, ಬೇಡಿ ಸ್ವಾಮಿ, ಬೇಡಿ. ನಿಮ್ಮ ಕಾಲನ್ನಿಡಿದು ಬೇಡಿಕೊಳ್ಳುತ್ತೇನೆ, ದುಡುಕಬೇಡಿ ಸ್ವಾಮಿ, ದುಡುಕಬೇಡಿ
ನನ್ನನ್ನು ತಡೆಯಬೇಡ ಕಯಾದು, ನನ್ನನ್ನು ತಡೆಯಬೇಡ ಕಯಾದು, ನನ್ನನ್ನು ತಡೆಯಬೇಡ. ನನ್ನ ದುಃಖ ನಿನಗೆ ಅರ್ಥವಾಗುತ್ತಿಲ್ಲ, ನನ್ನ ಹೆತ್ತ ತಾಯಿಯ ವೇದನೆ ನಿನಗೆ ಗೊತ್ತಿಲ್ಲ. ದಾನವ ಕುಲ ವೈರಿಯಾದ ಹರಿಯನ್ನು ಕೊಂದಲ್ಲದೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ.
ಸ್ವಾಮಿ, ಬೇಡಿ ಸ್ವಾಮಿ, ಬೇಡಿ. ಶಾಂತರಾಗಿ ಸ್ವಾಮಿ, ಶಾಂತರಾಗಿ. ಈಗ ತಾನೇ ಹಿರಣ್ಯಾಕ್ಷನ ಸಾವಿನಿಂದ ಅತ್ತೆಯವರು ಹೊತ್ತು ಹೊತ್ತು ಸೊರಗಿರುವರು.
ಅವರ ದುಃಖವನ್ನು ಹೆಚ್ಚಿಸಬೇಡಿ. ಆ ಶ್ರೀಹರಿಯು ಸಾಮಾನ್ಯನಲ್ಲ. ಅವನನ್ನು ಎದುರಿಸಿ ಉಳಿದವರು ಯಾರೂ ಇಲ್ಲ.
ಅವನನ್ನು ಎದುರಿಸಿ ಉಳಿದವರು ನಮ್ಮನ್ನು ಕೆಣಕಿ ಬದುಕಿರುವವರು ಯಾರೂ ಇಲ್ಲ. ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ, ಸೇಡಿನ ಜ್ವಾಲೆ ದೇಹವನ್ನೆಲ್ಲ ವ್ಯಾಪಿಸಿರುವಾಗ ನೀನಲ್ಲ, ನನ್ನ ತಾತ ಬ್ರಹ್ಮನೇ ಬಂದರು ನಾನು ಕೇಳುವವನಲ್ಲ.
ಬೇಡಿ ಸ್ವಾಮಿ, ಬೇಡಿ. ನನ್ನ ಸ್ಥಿತಿಯನ್ನು ನೋಡಿ. ಏನಾದರೂ ಅನಾಹುತವು ಸಂಭವಿಸಿದರೆ ನನ್ನ ಗತಿ ನಾಳೆ ನನ್ನ ಕಂದ.
ಛೀ! ಹೇಳಿ ಹೆಣ್ಣೆ, ನಾನಾರು? ಚತುರ್ಮುಖ ಬ್ರಹ್ಮನ ಮೊಮ್ಮಗ. ಹೂಂಕಾರ ಮಾತ್ರದಿಂದಲೇ ಲೋಕ ಲೋಕಗಳನ್ನೇ ತಲ್ಲಣಗೊಳಿಸಬಲ್ಲ ಈ ಹಿರಣ್ಯಕಶ್ಯಪುವಿನ ಹೆಂಡತಿಯಾಗಿ ಕಣ್ಣೀರು ಹಾಕಲು ನಾಚಿಕೆ ಆಗುವುದಿಲ್ಲವೇ ನಿನಗೆ?
ಇಲ್ಲ ಇಲ್ಲ, ನೀವೇನು ಹೇಳಿದರೂ ನಾನು ನಿಮ್ಮನ್ನು ಬಿಡುವುದಿಲ್ಲ.
ಬಿಡು ನನ್ನನ್ನು.
ಇಲ್ಲ ಸ್ವಾಮಿ.
ಹಿರಣ್ಯ,
ಗುರುಗಳೇ, ನೀವಾದರೂ ಅವರಿಗೆ ಹೇಳಿ.
ಅವಳ ಮಾತು ನಿಜ ಹಿರಣ್ಯ. ಕೇವಲ ಆವೇಶಕ್ಕೆ ಬಲಿಯಾಗಿ ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡೇ ಹಿರಣ್ಯಾಕ್ಷ ಸತ್ತಿದ್ದು.
ಅಂದರೆ ನಮ್ಮ ಬಾಹುಬಲದಲ್ಲಿ ನಿಮಗೆ ನಂಬಿಕೆ ಇಲ್ಲ?
ಉಪಯೋಗವಿಲ್ಲ.
ಏನಂದಿರಿ?
ನಿನ್ನ ಬಾಹುಬಲವಾಗಲಿ ಆಯುಧಗಳಾಗಲಿ ಆಪತ್ಕಾಲದಲ್ಲಿ ರಕ್ಷಿಸುವುದಿಲ್ಲ. ಮೊದಲು ತಪಸ್ಸನ್ನು ಮಾಡು, ಆ ದೇವರನ್ನು ಮೆಚ್ಚಿಸು, ಲೋಕ ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡು, ಯಶವಂತನಾಗಿ ಬಾಳು ಕಂದ.
ಮಹಾದೇವ ಶಂಭೋ ಮಹಾದೇವ. ಹೇಮಕೂಟ ತಟ ನಿವಾಸ ಮಹಾದೇವ. ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೂಟ. ಮಹಾದೇವ ಶಂಭೋ ಮಹಾದೇವ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ.
ಮಹಾದೇವ ಶಂಭೋ ಮಹಾದೇವ. ಗಿರಿಜಾವರ ಧಮರುಗದರ ಸುಂದರ ಶಿವ ಶಂಕರ. ಗಿರಿಜಾವರ ಢಮರುಗದರ ಸುಂದರ ಶಿವ ಶಂಕರ. ಕೃಪಾ ಸಾಗರ ಗುಣಗಂಭೀರ, ಕೃಪಾ ಸಾಗರ ಗುಣಗಂಭೀರ. ಬಾರ ಬಾರ ಶ್ರೀಕರ, ಬಾರ ಬಾರ ಶ್ರೀಕರ. ಜಟಾಜೂಟ ಗಂಗಾ ಮಕುಟ ಶಿಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟ ಜೂಟ. ಮಹಾದೇವ ಶಂಭೋ ಶಂಕರ. ಪಶುಪತೇಶ ಪಶುಮತೇಶ ನತ ಜನ ಪರಿಪಾಲಕ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ. ಪಶುಪತೇಶ ಪಶುಮತೇಶ ನಶ ಜನ ಪರಿಪಾಲಕ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಹಂತಕ ತ್ರಿನೇತ್ರಧರ ತ್ರಿಶೂಲ ತ್ರಿಪುಂಡರ ಸಲಧಾರಕ ತ್ರಿನೇತ್ರಧರ ತ್ರಿಶೂಲಧರ ತ್ರಿಪುಂಡರ ಸಲಧಾರಕ. ಜಟಾಜೂಟ ಗಂಗಾ ಮಕುಟ ಶಿಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟ ಜೂಟ. ಮಹಾದೇವ ಶಂಭೋ ಮಹಾದೇವ. ತಮ್ಮನ ಸಾವಿಂದ ಕಂಗೆಟ್ಟ ಹಿರಣ್ಯಕಶ್ಯಪನು ಗುರು ಶುಕ್ರಾಚಾರ್ಯರ ಸಲಹೆಯಂತೆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಲು ಹೊರಟಿರುವನು. <laughs> ಬ್ರಹ್ಮನೇನಾದ್ರೂ ಅವನ ತಪಸ್ಸಿಗೆ ಮೆಚ್ಚಿ ವರವನ್ನ ಕೊಟ್ಟರೆ ಆ ದೈತ್ಯನ ಆರ್ಭಟ ಏಳತೀರದಂತಾಗುವುದು. ಮುಂದೇನಾಗುವುದು? ಬ್ರಹ್ಮನ ವರ ಅವನಿಗೆ ಫಲಿಸುವುದು? ವರದಿಂದ ಆರ್ಭಟದಿಂದ ಮೆರೆಯುವನೋ? ಮೊದಲು ಈ ತಪಸ್ಸನ ವಿಚಾರವನ್ನ ಸುರಲೋಕಕ್ಕೆ ಹೋಗಿ ಮಹೇಂದ್ರನನ್ನು ಕಂಡು ಮುಂದಿನ ಕಾರ್ಯೋಪಾಯದಲ್ಲಿ ನಾನು ಒಳಗಾಗುವೆನು. ನಾರಾಯಣ ನಾರಾಯಣ. ತನನ ನಮೋ ನಾರಾಯಣ ತರನಾನ ನಾರಾಯಣ ಆ ಆ ತರರ ನಾರಾಯಣ ನಾರಾಯಣ. ನಾದಮಯ ನಾರಾಯಣ ನಾದಮಯ ಏ ಲೋಕವೆಲ್ಲ, ನಾದಮಯ ಏ ಲೋಕವೆಲ್ಲ, ಒಳಲಿಂದ ಗೋವಿಂದ ಆನಂದ ತುಂಬಿರಲು, ನದಿಯ ನೀರು ಮುಗಿಲ ಸಾಲು ಮುರಳಿ ವರದಿ ಬೆರೆತು ಚಲನೆ ಮರೆತು ನಿಂತಿರಲು, ನಾದಮಯ ಏ ಲೋಕವೆಲ್ಲ ನಾದಮಯ. ನಾರಾಯಣ. ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ಮೃಗಗಳ ಕುಣಿಸೆ ಖಗಗಳ ಥಳಿಸೆ, ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ಮೃಗಗಳ ಕುಣಿಸೆ ಖಗಗಳ ಥಳಿಸೆ, ಸಡಗರದಿಂದ ಗಗನದ ಅಂಚಿಂದ ಆ ಸಡಗರದಿಂದ ಗಗನದ ಅಂಚಿಂದ ಸುರರು ಬಂದು ಹರಿಯ ಕಂಡು ಅರುಷ ಭುವಿಯ ಸ್ವರ್ಗ ಭುವಿಯ ಸ್ವರ್ಗ ಎನ್ನುತ್ತಿರಲು ನಾದಮಯ ಹೇ ಲೋಕವೆಲ್ಲ ನಾದಮಯ. ನಾರಾಯಣ ನಾರಾಯಣ. ಸ ಮ ಗ ರೇ ಮ ಧ ನಿ ಸ ನಾದಮಯ. ನಾರಾಯಣ. ನಿಧ ಮಗರಿ ಸ ದ ಮಗರಿ ಸ ಮಗರಿ ಸ ದ ನಿ ಸ ರಿ ಗ ಮ ಧ ನಿ ಸ ನಾದಮಯ. ಸರಿಗ ನಿ ಸರಿ ನಿ ಸರಿ ರಮದ ಸಗ್ಗ ಮದನಿ ನಿನ್ನಾದಮಯ. ನಾರಾಯಣ. ಸರಿ ಗರಿ ಧನಿ ಧನಿ ಸನಿ ದ ಮಗರಿ ಸನಿ ದ ಗ ದ ಗ ರಿ ಗ ಮಗರಿ ಸನಿ ರಿ ಮ ನಿ ರಿ ಮಗರಿ ಮಗರಿ ಸನಿ ಸ ಸನಿ ಸನಿ ನಿ ಸನಿ ದ ಮ ಧನಿ ಸನಿ ನಿ ಸನಿ ದ ಧನಿ ದ ಮ ಗ ಮ ಧನಿ ಸರಿ ಗರಿ ಸನಿ ಧನಿ ಸನಿ ದ ಪ ಮ ಗರಿ ಸ ಸ ಮ ಗ ಮ ಧನಿ ಸನ್ನಾದಮಯ. ಮ ಪ ಪ ದ ಪ ಗ ದ ಪ ಗ ದ ಪ ಗ ರಿ ಸ ಸ ರಿ ರಿ ಗ ಗ ಮ ಪ ಗ ಪ ದ ಪ ಗ. ನಾರಾಯಣ ನಾರಾಯಣ. The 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 ಗ ಗ the the ರಿ ಸ the the ಪ ಸ ದ ಪ ಗ ರಿ ಸ ರಿ ಗ ಪ ಸ ದ ಸ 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 ರಿ ಸ ದ ನಿ ನಿ ಪ ಮ ಪ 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 the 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 ನಿ ಪ. ಆಹಾ ನಾರಾಯಣ. ಆ ಆ ಆ.
ನಾರಾಯಣ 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 ನಾರಾಯಣ. ಸಾರಿ ಮಾಮ ಪದ ಕಾದ ಪಾದ ನಿಸ ಸ ಸ ಗ ರಿ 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 ಮ ಗ ಗ ಗ ಧ ಮ ಮ ಮ ಆ ಮ ಗ ಗ ಧ ಮ ಮ ನಿ ದ ಸ ಗ ರಿ ಸ ಧ ನಿ ಸ ಸರಿ ಗ ರಿ ಗ ರಿ ಸರಿ ಸರಿ ಗರಿ ಸ ನಿ ದ ಪ ಗ ರಿ ಸ ಗ ಪ ಧ ನಿ.
ನಾರಾಯಣ.
ತನ ನನ ತನ ನನ ತನ ನನ ತನ ನನ ತನ ನನ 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 ದೊಂ ತನ ನನ ನನ ದೊಂ ತನ ನನ ದೊಂ ತನ ನನ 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 ನನ. ನಾದಮಯ ಹೇ ಲೋಕವೆಲ್ಲ ನಾದಮಯ. ನಾರಾಯಣ.